ನಮಸ್ಕಾರ, ಗುಡ್ ಮಾರ್ನಿಂಗ್. ನಾನು ಹರೀಶ್ ನಾಗರಾಜು. 4 ದಿನದ ಹಿಂದೆ ಸಿಡಿ ರಿಲೀಸ್ ಆಯಿತು. ಅಲ್ಲಿ ತನಕ ಯಾರಿಗೂ ಮಾತಕ್ಕೆ ಸಿಕ್ಕಿರಲಿಲ್ಲ. ಇವತ್ತು ಅವರೇ ಪ್ರೆಸ್ ಮೀಟ್ ಮಾಡಿದ್ರು, ಮಾತಾಡಿದ್ರು. cd case ಹಿಂದೆ 1+2+4 ಕೈವಾಡ ಇದೆ ಅಂದ್ರು. ನಾನು ತಪ್ಪು ಮಾಡಿಲ್ಲ, ನಾನು ನಿರಪರಾಧಿ. ಮಾಜಿ ಸಚಿವ ramesh jarkiholi ಹೇಳಿಕೆ. Breaking news. ಸಿಡಿಯಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಆ ಹುಡುಗಿಗೆ 5 ಕೋಟಿ ಕೊಟ್ಟಿದ್ದಾರೆ. ಬೇರೆ ಬೇರೆ ದೇಶ ಅಂದ್ರೆ ವಿದೇಶದಲ್ಲಿ ಅಪಾರ್ಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. 2 ಅಪಾರ್ಟ್ಮೆಂಟು. ಸಿಡಿಗಾಗಿ ಕೋಟಿ ಕೋಟಿ ಖರ್ಚು ಮಾಡಿದ್ದಾರೆ. ಬೆಂಗಳೂರಿನ ಯಶವಂತಪುರ, ಅಲ್ಲೇ ಪಕ್ಕ ಒರೈನ್ ಮಾಲ್. ಇದರ ಹಿಂದೆ ಮುಂದೆನೆ ಷಡ್ಯಂತ್ರ ನಡೆದಿದೆ. ಯಶವಂತಪುರ ಪೊಲೀಸ್ ಸ್ಟೇಷನ್ ಅಲ್ಲೇ ಹತ್ರ 4ನೇ ಫ್ಲೋರ್, ಒರೈನ್ ಮಾಲ್ ಅಲ್ಲೇ ಸುತ್ತ 5ನೇ ಫ್ಲೋರ್. ಈ 4 ಮತ್ತು 5ನೇ ಫ್ಲೋರಲ್ಲೇ ನಡೆದಿರುವಂತಹ ಷಡ್ಯಂತ್ರ ಇದು. ಇದ್ರ ಹಿಂದಿರೋರ್ನ ಜೈಲಿಗೆ ಹಾಕಿಸ್ಬೇಕು. ಷಡ್ಯಂತ್ರ ಹಿಂದಿರೋರ್ನ ಜೈಲಿಗೆ ಹಾಕಿಸ್ತೀನಿ, ಅಲ್ಲಿ ತನಕ ಬಿಡಲ್ಲ, ಹಾಕ್ಸೋ ತನಕ ಹೋರಾಟ ಮಾಡ್ತೀನಿ. ನನಗೆ ರಾಜಕಾರಣ ಮುಖ್ಯ ಅಲ್ಲ, ನನಗೆ ನನ್ನ ಕುಟುಂಬದ ಪ್ರತಿಷ್ಠೆ ಬಹಳ ಮುಖ್ಯ ಅಂದ್ರು ramesh jarkiholi.
ನಾವು ಎಷ್ಟೇ ಖರ್ಚು 1 ಮೀಟರ್ ಎಷ್ಟು ಡೀಪ್ ತಿಳ್ಕೊಳ್ಳಿ, ನಾವು ಎಷ್ಟೇ ಖರ್ಚಾಗಲಿ ಅವ್ರನ್ನ ಜೈಲು ಹಾಕ್ಸಬೇಕು. ಅವ್ರು ಆ ಎಷ್ಟೇ ದೊಡ್ಡ ಪ್ರಭಾವ ಇದ್ರೆ ಅವ್ರನ್ನ ಜೈಲು ಹಾಕ್ಸ್ಕೊಂಡು ಬಿಡೋದಿಲ್ಲ. ನಾ ಎಷ್ಟೇ ಖರ್ಚಾಗಲಿ ಏನೇ ಆಗಲಿ ಬಿಡೋದಿಲ್ಲ. ನಾ ರಾಜಕಾರಣ ಬರ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಅವ್ರನ್ನ ಬಿಡೋಲ್ಲ, ಅವ್ರು ಜೈಲು ಹಾಕ್ಸ್ಕೊಂಡು ಬಿಡೋಲ್ಲ, ಬಿಡಲ್ಲ, ಬಿಡಲ್ಲ, ಬಿಡಬಾರ್ದು, ಬಿಡಬಾರ್ದು. 1 ಮೀಟರ್ ಎಷ್ಟು ಡೀಪ್ ತಿಳ್ಕೊಳ್ಳಿ, ನಾವು ಎಷ್ಟೇ ಖರ್ಚಾಗಲಿ ಅವ್ರನ್ನ ಜೈಲು ಹಾಕ್ಸಬೇಕು. ಅವ್ರು ಆ ಎಷ್ಟೇ ದೊಡ್ಡ ಪ್ರಭಾವ ಇದ್ರೆ ಅವ್ರನ್ನ ಜೈಲು ಹಾಕ್ಸ್ಕೊಂಡು ಬಿಡೋದಿಲ್ಲ. ನಾ ಎಷ್ಟೇ ಖರ್ಚಾಗಲಿ ಏನೇ ಆಗಲಿ ಬಿಡೋದಿಲ್ಲ. ನಾ ರಾಜಕಾರಣ ಬರ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಅವ್ರನ್ನ ಬಿಡೋಲ್ಲ, ಅವ್ರು ಜೈಲು ಹಾಕ್ಸ್ಕೊಂಡು ಬಿಡೋಲ್ಲ, ಬಿಡಲ್ಲ, ಬಿಡಲ್ಲ, ಬಿಡಬಾರ್ದು, ಬಿಡಬಾರ್ದು. 1 ಮೀಟರ್ ಎಷ್ಟು ಡೀಪ್ ತಿಳ್ಕೊಳ್ಳಿ, ನಾವು ಎಷ್ಟೇ ಖರ್ಚಾಗಲಿ ಅವ್ರನ್ನ ಜೈಲು ಹಾಕ್ಸಬೇಕು. ಅವ್ರು ಆ ಎಷ್ಟೇ ದೊಡ್ಡ ಪ್ರಭಾವ ಇದ್ರೆ ಅವ್ರನ್ನ ಜೈಲು ಹಾಕ್ಸ್ಕೊಂಡು ಬಿಡೋದಿಲ್ಲ. ನಾ ಎಷ್ಟೇ ಖರ್ಚಾಗಲಿ ಏನೇ ಆಗಲಿ ಬಿಡೋದಿಲ್ಲ. ನಾ ರಾಜಕಾರಣ ಬರ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಅವ್ರನ್ನ ಬಿಡೋಲ್ಲ, ಅವ್ರು ಜೈಲು ಹಾಕ್ಸ್ಕೊಂಡು ಬಿಡೋಲ್ಲ. ಈ CD 100% ನಕಲಿ. ಈ ಸಿಡಿಯಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ನನ್ನನ್ನು ರಾಜಕೀಯ ಏಳಿಗೆ ಸಹಿಸದ ಜನರು 2+3+4 ನಮ್ಮ ಸೋದರ ಹೇಳಿದಂಥ ಮಾತಿಗೆ ಇವತ್ತಿಗೂ ಬದ್ಧದೇನೆ ಮತ್ತು ಮುಂದಿನ ನಿರ್ಣಯ ಬಾಲಚಂದ್ರ ಜಾರಕಿಹೊಳಿ ನಿರ್ಣಯ ತಗೋಕೆ ಬದ್ಧದೆ. ನಾನು ಒಂದು ಅವ್ರು ಹೇಳಿದ ಒಂದೊಂದು ಶಬ್ದಕ್ಕೆ ನಾನು ಬದ್ಧದೇನೆ. ಅವ್ರು ಏನು ನಿರ್ಣಯ ತಗೋತಾರೆ, ಅವ್ರು ಯಾವ ಎನ್ಕ್ವೈರಿ ಕೊಡ್ತಾರೆ ನಾನು ಸಹಿ ಮಾಡಲಿಕ್ಕೆ ಸಿದ್ಧದೇನೆ. ಆದರೆ ನಾನು ಅಪರಾಧ ಸ್ಥಾನ ನಿಲ್ಲಿಸೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ. ಯಾಕಂದ್ರೆ ಅಪರಾಧ ಸ್ಥಾನ ಅಂದ್ರೆ ಅವ್ರು ಮಾಡಿದ, ನಾ ಅಪರಾಧ ಅಲ್ಲ, ನಾನು ನಿರಪರಾಧಿ. ವಿಶೇಷವಾಗಿ ಕರ್ತಂತೆ ಮತ್ತು ಕುಮಾರಸ್ವಾಮಿ ಅವ್ರಿಗೆ ನನ್ನ ಮನೋಧೈರ್ಯ ತುಂಬಿದ ಕುಮಾರಸ್ವಾಮಿಗೆ ಎಷ್ಟು ಕರ್ತವ್ಯ ಸಲ್ಲಿಸು ಕಡಿಮೆ ಇದೆ. ಮತ್ತು ಎಲ್ಲ ಪಕ್ಷ ಶಾಸಕರು, ಎಲ್ಲ ಪಕ್ಷ ನಾಯಕರಿಗೆ ಸಹಿತ ಈ ಸಂದರ್ಭದಲ್ಲಿ ಧನ್ಯವಾದ ಬಯಸ್ತೇನೆ. ಮತ್ತು ವಿಶೇಷವಾಗಿ ಈ CD 100% ನಕಲಿ.
ಈ ಸಿಡಿಯಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ನನ್ನನ್ನು ರಾಜಕೀಯ ಏಳಿಗೆ ಸಹಿಸದ ಜನರು 2+3+4 ನಮ್ಮ ಸೋದರ ಹೇಳಿದಂಥ ಮಾತಿಗೆ ಇವತ್ತಿಗೂ ಬದ್ಧದೇನೆ ಮತ್ತು ಮುಂದಿನ ನಿರ್ಣಯ ಬಾಲಚಂದ್ರ ಜಾರಕಿಹೊಳಿ ನಿರ್ಣಯ ಬದ್ಧದೆ ನಾನು. ಒಂದು ಅವ್ರು ಹೇಳಿದ ಒಂದೊಂದು ಶಬ್ದಕ್ಕೆ ನಾನು ಬದ್ಧದೇನೆ. ಅವ್ರು ಏನು ನಿರ್ಣಯ ತಗೋತಾರೆ, ಅವ್ರು ಯಾವ ಎನ್ಕ್ವೈರಿ ಕೊಡ್ತಾರೆ ನಾನು ಸಹಿ ಮಾಡಲಿಕ್ಕೆ ಸಿದ್ಧದೇನೆ. ಆದರೆ ನಾನು ಅಪರಾಧ ಸ್ಥಾನ ನಿಲ್ಲಿಸೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ. ಯಾಕಂದ್ರೆ ಅಪರಾಧ ಸ್ಥಾನ ಅಂದರೆ ಅವ್ರು ಮಾಡಿದ, ನಾ ಅಪರಾಧ ಅಲ್ಲ, ನಾನು ನಿರಪರಾಧಿ. ಒಂದು ವಿಶೇಷವಾಗಿ ಇವತ್ತು ನಾನು ಒಂದು ಘಟನೆ ನೆನೆಸ್ತೇನೆ. ಈ ಸಿಡಿದು ಮೊದಲು 4 ತಿಂಗಳು ಮೊದಲು ಗೊತ್ತಿತ್ತು ನನಗೆ. 4 ತಿಂಗಳು ಮೊದಲು ಇದೊಂದು ಪಾಯಿಂಟ್ ದಯವಿಟ್ಟು ಇದನ್ನೆಲ್ಲ ಮೀಡಿಯಾ ಹತ್ರ ತಗೋಬೇಕು. 4 ತಿಂಗಳು ಮೊದಲು ನನಗೆ ಗೊತ್ತಿತ್ತು. ನಮ್ಮ ಸೋದರ ಬಾಲಚಂದ್ರ ಜಾರಕಿಹೊಳಿ ex-MLA ಇವರೇ ಇದ್ದಾರೆ. 4 ತಿಂಗಳು ಇದೇ ex-MLA Nagaraja ಕಳಿಸಿ ಒಂದಲ್ಲ ಎರಡು ಸಲ ನಾನು ಬಾಲಚಂದ್ರ ಜಾರಕಿಹೊಳಿ ಕೇಳಿದ್ರು ನನಗೆ. ನಾ ಇನ್ನು ತಪ್ಪು ಮಾಡಲಿಪ್ಪ, ನಂಗೆ ಸಂಬಂಧ ಇಲ್ಲ ಅಂತ ಹೇಳಿದ್ದೆ ನಾನು. ಮತ್ತು ಇದು ವಿಶೇಷವಾಗಿ ಎಲ್ಲ ಜನಪ್ರತಿ, ಯಾಕಂದ್ರೆ ನಾವು 4 ತಿಂಗಳು ಮೊದಲು ಮಾಡಿದ್ದಂದರೆ, ನಾ ಹೆದರಿದ್ದಂದರೆ ಅದನ್ನ ಏನು ಬೇಕಾ ಮಾಡ್ಬೋದಿತ್ತು. ಒಂದಲ್ಲ ಎರಡು ಸಲ ನಾನು ಬಾಲಚಂದ್ರ ಜಾರಕಿಹೊಳಿ ex-MLA Nagaraj ಮುಖಾಂತರ ಕೇಳಿಸಿದ್ರು, ನಾ ಇಲ್ಲತ್ತಿದ್ದೆ. ಮತ್ತು 26 ಮೊದಲು ಫೋನ್ ಬಂತು ನನ್ನ ಹೈಕಮಾಂಡಿಂದ, ನನಗೆ ಹಿತೈಷಿಗಳು. 26 ಗಂಟೆ ಮೊದಲು ನಾಳೆ 5ರಿಂದ 6 ಗಂಟೆಗೆ ನಿವೃತ್ತಿ ಸ್ಟಡಿ ಬಿಡುಗಡೆ ಆಗ್ತದೆ, ನೀ ಹೆದರಿಬೇಡ, ಏನು ಕಾನೂನು ಕ್ರಮ ಕಾನೂನು ಏನೋ ತಗೋತಿ ಅಂದ್ರೆ. ಆದರೂ ಮಾಡಲಿಲ್ಲ ನಾನು, 26 ತಾಸು ಮೊದಲು ನಂಗೆ ಫೋನ್ ಬಂದಿತ್ತು. ನಾಳೆ 5ರಿಂದ 6 ಗಂಟೆಗೆ ನಿವೃತ್ತ ಸಿಡಿ ಒಂದು ಷಡ್ಯಂತ್ರ ಮಾಡಿ ಅವರು ಹೇಳೋದು ನಕಲಿದ್ದು ಅವ್ರಿಗೆ ಗೊತ್ತಿಲ್ಲ. ಅವ್ರು ಅಂದ್ರೆ ಹಿಂಗೆ ಮಾಡೋದ್ರು ನೀವು
ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ramesh jarkiholi ಅವರು ದೇವೇಗೌಡರ ಕುಟುಂಬದವ್ರನ್ನ ನೆನಪಿಸ್ಕೊಂಡ್ರು. ಯಾಕೆಂದ್ರೆ ಅವ್ರು ನನ್ನ ಧೈರ್ಯ ಹೇಳಿದ್ರು. HD ಕುಮಾರಸ್ವಾಮಿಯವರು ಮಾಜಿ ಮುಖ್ಯಮಂತ್ರಿ, ಜೊತೆಗೆ ಮಾಜಿ ಸಚಿವರು, ಪ್ರಸ್ತುತ ಶಾಸಕರಾಗಿರುವಂಥ ರೇವಣ್ಣವರು ಇಬ್ಬರು ಕೂಡ ನನಗೆ ಫೋನ್ ಮಾಡಿದ್ರು, ಧೈರ್ಯ ತುಂಬಿದ್ರು. ಕಳೆದ ಬಾರಿ ಸಮ್ಮಿಶ್ರ ಸರ್ಕಾರ ಬೀಳಿಸ್ಬಿಟ್ಟೆ ಅಂತ ನನ್ನ ಮೇಲೆ ದ್ವೇಷ ಇದ್ದಿದ್ರೆ ಅವ್ರು ಯಾಕೆ ನಂಗೆ ಫೋನ್ ಮಾಡಿ ಧೈರ್ಯ ಹೇಳ್ತಿದ್ರು ಅಂತ ಮಾತಾಡಿದ್ರು ramesh jarkiholi ಅವರು. ಅವ್ರೇನು ಮಾತಾಡಿದ್ರು ಬನ್ನಿ ಕೇಳಿಸ್ಕೊಳ್ಳೋಣ.
ನೋಡ್ರಿ, ಕುಮಾರಸ್ವಾಮಿ ಅವರು ಪಾಪ ಅವರು ನನ್ನ ಪರವಾಗಿ ಮೊದಲು ಅವ ಕುಮಾರಸ್ವಾಮಿ ಹತ್ರ ರೇವಣ್ಣ ನಂಜು ಮಾತಾಡಿದ, ಇಡೀ ದೇವ ಕುಟುಂಬ ನಂಜು ಮಾತಾಡಿದಾರೆ. ಅವ್ರ ಸಿಟ್ಟಿದ್ರೆ, ಕೆಡುದು ಸಿಟ್ಟಿದ್ರೆ ಅವ್ರು ನನ್ನ ಯಾಕೆ ಮಾತಾಡ್ತರು? ಅವ್ರಿಗೆ ಗೊತ್ತೈತೆ ಯಾಕೆ ಸರ್ಕಾರ ಬಿದ್ದೈತೆ, ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಗೊತ್ತೈತೆ ಸರ್ಕಾರ ಬಿದ್ದದಕ್ಕೆ ಅವರು ಕುಮಾರಸ್ವಾಮಿ ರೇವಣ್ಣ ಯಾಕೆ ಮಾತಾಡ್ತಾರೆ? ಸರ್ಕಾರ ಬಿದ್ದ ಸಿಟ್ಟಿದ್ರೆ ಮೊದಲು ಮಾತಾಡೋ ಕುಮಾರಸ್ವಾಮಿ ರೇವಣ್ಣ ನಮ್ಮ ಜೋಡೆ. ನೋಡ್ರಿ, ಕುಮಾರಸ್ವಾಮಿ.
ದೂರು ದಾಖಲಾದ ದಿನದಿಂದ ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದೀವಿ, ಎಲ್ಲ ಆಯಾಮಗಳಲ್ಲೂ ಕೂಡ ವಿಚಾರಣೆ ಮಾಡ್ತೀವಿ. ಗೃಹ ಸಚಿವ ಬಸವರಾಜ್ ಬೊಮ್ಮಾಯಿ ಅವರು ಹೇಳಿಕೆ ಕೊಟ್ಟರು. ಜಾರಕಿಹೊಳಿ ಹೇಳಿದಂತೆ 2+4+3 ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಸಿಎಂ ಜೊತೆಗೂ ಕೂಡ ಚರ್ಚೆ ಮಾಡಿ ತನಿಖೆ ಮಾಡ್ತೀವಿ ಎಂದರು ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಅವರು.
ನಾವು ಆ ವಿಚಾರದಲ್ಲಿ ಏನು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಪಿಟಿಷನ್ ಬಂದಿದೆ, ಅದರ ನಂತರ ನಡೆದಂಥ ಬೆಳವಣಿಗೆಗಳನ್ನು ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದೇವೆ. ಏನೇ ಮಾಡಿದರೂ ಕಾನೂನು ರೀತಿಯಲ್ಲಿ ಮಾಡಬೇಕಾಗುತ್ತೆ. ಬುಕ್ ಆಫ್ ಲಾದಲ್ಲಿ ಏನಿದೆ, ಲಾ ಬುಕ್ಕಲ್ಲಿ ಏನಿದೆ ಆ ಪ್ರಕಾರ ಮುಂದೆ ಬರಿತೇವೆ. ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಇನ್ನು ಬೇರೆ ಥರದ ನಿರ್ಣಯಗಳನ್ನು ಅಥವಾ ವಿಚಾರಣೆಯ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ತೀರ್ಮಾನವನ್ನು ಮಾಡ್ತಾರೆ.
ಈ ರಾಜ್ಯದ ಒಬ್ಬ ಮಹಾನ್ ನಾಯಕರು ಇದರಿಂದ ಇದ್ದಾರೆ ಅಂತ ramesh jarkiholi ಹೇಳಿದ್ದಾರೆ.
ಎಲ್ಲ ಆಯಾಮಗಳ ಬಗ್ಗೆ ವಿಚಾರಣೆ ನಾನು ಅವ್ರ ಹತ್ರ ಮಾಹಿತಿ ಪಡೆದು ಮುಂದಿನ ವಿಚಾರಣೆಯನ್ನು ಮಾಡ್ತೀನಿ. ನಾವು ಆ ವಿಚಾರದಲ್ಲಿ ಏನು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಪಿಟಿಷನ್ ಬಂದಿದೆ, ಅದರ ನಂತರ ನಡೆದಂಥ ಬೆಳವಣಿಗೆಗಳನ್ನು ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದೇವೆ.
ಮಗದೊಬ್ಬ ಮಾಜಿ ಮುಖ್ಯಮಂತ್ರಿ ಜೊತೆಗೆ ಸಚಿವರು ಕೂಡ ಒತ್ತಾಯ ಮಾಡಿದ್ದಾರೆ. ಸಿಡಿ ಹಿಂದೆ ಷಡ್ಯಂತ್ರ ಎಂಬ ಆರೋಪ, ಅದ್ರ ಬಗ್ಗೆ ಸಮಗ್ರ ತನಿಖೆ ಆಗಲಿ ಎಂದ್ರು ಸಚಿವ ಜಗದೀಶ್ ಶೆಟ್ಟರ್ ಅವರು. ಯಾವುದೇ ಷಡ್ಯಂತ್ರ ಇದ್ರೂ ಕೂಡ ಹೊರಗೆ ಬರಲಿ ಎಂದ್ರು. Breaking news. ಈ ತರದ ಪ್ರಕರಣಗಳಲ್ಲಿ ಸಂತ್ರಸ್ತರೇ ದೂರು ಕೊಡಬೇಕು, ಆದರೆ ಕೊಟ್ಟಿಲ್ಲ. ತನಿಖೆ ಆದ್ರೆ ಎಲ್ಲ ಬಯಲಾಗುತ್ತೆ ಅಂದ್ರು ಜಗದೀಶ್ ಶೆಟ್ಟರ್ ಅವರು.
ನಾನು ಅವತ್ತು ಫಸ್ಟ್ ದಿನ ಹೇಳಿದೆ, ನಾನು ಎಲ್ಲಿವರೆಗೆ ಇದೊಂದು ವಿಚಾರಣೆ ಆಗಲಾರ್ದೇ ಇವತ್ತು ಯಾರು ಸಂತ್ರಸ್ತೆ ಅನ್ನುವಂಥವ್ರು ಇದ್ದಾರೆ ಅವರು ಏನು ಕಂಪ್ಲೇಂಟ್ ಕೊಡಲಾರ್ದೇ ಇದರ ಬಗ್ಗೆ ಯಾವುದೇ ರೀತಿಯಾದಂಥ ನಿರ್ಣಯಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಅವತ್ತು ಹೇಳಿದ್ದೆ ನಾನು. ಹೀಗಾಗಿ ಇವೆಲ್ಲ ನೋಡಿದಾಗ ಮತ್ತು ಆತ ಯಾರು ಕಂಪ್ಲೇಂಟ್ ಕೊಟ್ಟಿದ್ರು ಆ ಕಂಪ್ಲೇಂಟನ್ನು ವಿಡ್ರಾ ಮಾಡಿದಂಥ ಸಂದರ್ಭದಲ್ಲಿ ನೋಡಿದಾಗ ಇದು ಯಾರ್ದೋ ಒಂದು ಷಡ್ಯಂತ್ರ ಮತ್ತು ಕುತಂತ್ರ ಇದೆ ಅನ್ನುವಂಥದ್ದು ಇದರಿಂದ ಪ್ರೈಮಾ ಪೈಶ ಸ್ಪಷ್ಟವಾಗುವಂಥದ್ದು. ಅದಕ್ಕಾಗಿ ಇದಕ್ಕೆ ಸಂಪೂರ್ಣ ತನಿಖೆ ಆದಾಗ ಇದೆಲ್ಲವೂ ಹೊಸ ವಿಷಯಗಳು ಹೊರಗೆ ಬರ್ತವೆ ಮತ್ತು ಯಾರ್ಯಾರು ದೊಡ್ಡವರಿದ್ದಾರೆ ಈ ರೀತಿಯಾದಂಥ ಷಡ್ಯಂತ್ರ ಮಾಡುವಂಥದ್ದು ಇದೆ, ಕುತಂತ್ರ, ಇದೆಲ್ಲ ಹೊರಗೆ ಬರಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೇನೆ. ನಾನು ಅವತ್ತು ಫಸ್ಟ್ ದಿನ ಹೇಳಿದೆ, ನಾನು ಎಲ್ಲಿವರೆಗೆ ಇದೊಂದು ವಿಚಾರಣೆ ಆಗಲಾರ್ದೇ ಇವತ್ತು ಯಾರು ಸಂತ್ರಸ್ತೆ ಅನ್ನುವಂಥವ್ರು ಇದ್ದಾರೆ ಅವರು ಏನು ಕಂಪ್ಲೇಂಟ್ ಕೊಡಲಾರ್ದೇ ಇದರ ಬಗ್ಗೆ ಯಾವುದೇ ರೀತಿಯಾದಂಥ ನಿರ್ಣಯಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಅವತ್ತು ಹೇಳಿದ್ದೆ ನಾನು. ಹೀಗಾಗಿ ಇವೆಲ್ಲ ನೋಡಿದಾಗ ಮತ್ತು ಆತ ಯಾರು ಕಂಪ್ಲೇಂಟ್ ಕೊಟ್ಟಿದ್ರು ಆ ಕಂಪ್ಲೇಂಟನ್ನು ವಿಡ್ರಾ ಮಾಡಿದಂಥ ಸಂದರ್ಭದಲ್ಲಿ ನೋಡಿದಾಗ ಇದು ಯಾರ್ದೋ ಒಂದು ಷಡ್ಯಂತ್ರ ಮತ್ತು ಕುತಂತ್ರ ಇದೆ ಅನ್ನುವಂಥದ್ದು ಇದರಿಂದ ಪ್ರೈಮಾ ಪೈಶ ಸ್ಪಷ್ಟವಾಗುವಂಥದ್ದು. ಅದಕ್ಕಾಗಿ ಇದಕ್ಕೆ ಸಂಪೂರ್ಣ ತನಿಖೆ ಆದಾಗ ಇದೆಲ್ಲವೂ ಹೊಸ ವಿಷಯಗಳು ಹೊರಗೆ ಬರ್ತವೆ ಮತ್ತು ಯಾರ್ಯಾರು ದೊಡ್ಡವರಿದ್ದಾರೆ ಈ ರೀತಿಯಾದಂಥ ಷಡ್ಯಂತ್ರ ಮಾಡುವಂಥದ್ದು ಇದೆ, ಕುತಂತ್ರ, ಇದೆಲ್ಲ ಹೊರಗೆ ಬರಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೇನೆ. ನಾನು ಅವತ್ತು ಫಸ್ಟ್ ದಿನ ಹೇಳಿದೆ, ನಾನು.
ಸರ್ಕಾರ ಸಿದ್ಧತೆ ಮಾಡ್ಕೋತಿದೆಯಂತೆ. ಶೀಘ್ರವೇ ಸರ್ಕಾರದಿಂದ ಮಹತ್ವದ ಆದೇಶ ಹೊರಗೆ ಬರುತ್ತೆ. Breaking news.
ಕೆಲವೇ ಹೊತ್ತಿನ ಮುಂಚೆ ಅಫ್ಕೋರ್ಸ್ ಹೋಮ್ ಮಿನಿಸ್ಟರ್ ಮಾತಾಡ್ತಿದ್ರು, ಸರ್ಕಾರ ಎಲ್ಲವನ್ನು ಕೂಡ ಪರಿಗಣಿಸ್ತಾ ಇದೆ, ಎಲ್ಲವನ್ನು ತೆಗೆದುಕೊಂಡು ನಾವಿದೀಗ ಮುಂದಿನ ಬೆಳವಣಿಗೆಯನ್ನು ಗಮನಿಸ್ತೀವಿ ಅಂತ ಕೂಡ ಹೇಳಿದ್ರು. ಹಾಗಾಗಿ ಈ ಕ್ಷಣ ನೀವು ನೋಡ್ತಿರುವಂತಹ Breaking News, ಮಹತ್ವದ ಆದೇಶ ಹೊರಗೆ ಬರ್ಬೇಕಷ್ಟೇ. CIDಗೆ ವಹಿಸೋದಕ್ಕೆ ಚಿಂತನೆ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಕ್ರೈಮ್ ಇನ್ವೆಸ್ಟಿಗೇಷನ್ ಅವರು ಇದನ್ನು ತಗೊಂಡ್ರೆ ದೊಡ್ಡ ಇದರಿಂದ ಸತ್ಯಾಸತ್ಯತೆ ಹೊರಗೆ ಬರಬೇಕು. ಆಗಷ್ಟೇ ಯಾರು ತಪ್ಪು ಮಾಡಿದ್ದಾರೆ, ಇದರಿಂದ ಹುನ್ನಾರ ನಡೆಸಿರೋರು ಯಾರು, ಈಗಾಗಲೇ ಪ್ರೆಸ್ ಮೀಟ್ ಕೊನೆಯಲ್ಲಿ ಎದ್ದೋದ್ರಲ್ಲ, ಹೇಳ್ಬಿಟ್ಟು ಎದ್ದೋದ್ರಲ್ಲ, ಅವ್ರಿಗೆ ಶಿಕ್ಷೆ ಆಗೋ ತನಕ ಬಿಡಲ್ಲ, ನಾನು ಹೋರಾಡ್ತೀನಿ ಅಂತ. ಸೊ ಹಾಗಾಗಿ ಕ್ರೈಮ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ CIDಗೆ ವಹಿಸೋದಕ್ಕೆ ಇದೀಗ ಸರ್ಕಾರ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡ್ಕೋತಾ ಇದೆ. ಎಲ್ಲದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಸಹೋದ್ಯೋಗಿ political bureau chief Chidananda Patel ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುಡ್ ಮಾರ್ನಿಂಗ್ ಪಟೇಲ್ ರೇ.
Good morning Harish Nagaraj.
ಒಂದಷ್ಟು ನೋವಿನಿಂದ ಆಕ್ರೋಶ ಭರಿತವಾಗಿ ಸಾಹುಕಾರರು ಮಾತಾಡಿದ್ರು. ಈಗ ಸರ್ಕಾರ ಯಾವ ಆಯಾಮದಲ್ಲಿ ಇದಕ್ಕೆ ಅಂದ್ರೆ ಪಾರದರ್ಶಕ ತನಿಖೆ, ಇದರಿಂದ ಸತ್ಯ ಹೊರಗೆ ಬರಬೇಕು ಅಂತ ಏನೇನು ಮಾಡ್ತಿದ್ದಾರೆ?
Harish Nagaraj, CD ಪ್ರಕರಣದಿಂದ bjp ಸರ್ಕಾರಕ್ಕೆ ಮತ್ತು ಪಕ್ಷದ ಇಮೇಜ್ಗೆ ಅತಿ ದೊಡ್ಡ ಡ್ಯಾಮೇಜ್ ಆಗಿದೆ. ಸಾರ್ವಜನಿಕ ವಲಯದಲ್ಲೂ ಕೂಡ bjp ಗೆ ಮತ್ತು ಸರ್ಕಾರದ ಇಮೇಜ್ಗೆ ಡ್ಯಾಮೇಜ್ ಆಗಿದ್ದು, ಸಾರ್ವಜನಿಕರು ಕೂಡ ಸರ್ಕಾರ ಮತ್ತು bjp ಪಕ್ಷದ ನಡವಳಿಕೆ ಸಂಬಂಧಪಟ್ಟಾಗೆ, ಅವರ ಸಚಿವರುಗಳ ಸಂಬಂಧಪಟ್ಟಾಗೆ, CD ಪ್ರಕರಣ ಸಂಬಂಧಪಟ್ಟಾಗೆ ಜನ ಕೂಡ ಎಲ್ಲೊಂದ್ ಕಡೆ ಸರ್ಕಾರದ ವಿರುದ್ಧ ಆಲಸ್ಯದ ಮಾತುಗಳನ್ನ ಆಡ್ತಿರುವಂತದ್ದು ಮತ್ತು bjp ಪಕ್ಷದ ಎಲ್ಲೊಂದ್ ಕಡೆ ಇಮೇಜ್ಗೆ ದೊಡ್ಡ ಹೊಡೆತ ಕೊಟ್ಟಿದೆ. ಮತ್ತೊಂದು ಕಡೆ 6 ಸಚಿವರು ತಮ್ಮದು ಕೂಡ ಸಿಡಿ ಹೊರಬರುವ ಸಾಧ್ಯತೆ ಇದೆ, ಷಡ್ಯಂತ್ರ ನಡೆಯುವ ಸಾಧ್ಯತೆ ಇದೆ ಅಂತ ಹೇಳಿ ಈಗಾಗಲೇ ಇಂಜೆಕ್ಷನ್ ಆರ್ಡರ್ ಕೂಡ ತಂದಿರುವಂತದ್ದು. ಅಲ್ಲದೆ ಇನ್ನೂ ಅನೇಕ ಸಚಿವರು ಮತ್ತು ಶಾಸಕರ ಸಿಡಿ ಇದೆ ಎಂಬ ಗುಮಾನಿ ಇರುವಂತದ್ದು. ಮತ್ತೊಂದು ಕಡೆ ಜಾರಕಿಹೊಳಿ ಸಹೋದರಾಗಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಮತ್ತು ramesh jarkiholi ಇದನ್ನ ಉನ್ನತ ಮಟ್ಟದ ತನಿಖೆಗೆ ಒಪ್ಪಿಸಬೇಕು, ಇದು ನನ್ನ ಹಿಂದೆ ನಡೆದಿರ್ತಕ್ಕಂಥ ಷಡ್ಯಂತ್ರ, ಪ್ರಭಾವಿ ಕಾಂಗ್ರೆಸ್ ನಾಯಕರು ಇದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡಿದ್ರು. ಸ್ವತಃ ಮುಖ್ಯಮಂತ್ರಿ BS Yediyurappa ಮತ್ತು ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಅವರಿಗೆ ಒತ್ತಾಯವನ್ನು ಮಾಡಿದ್ರು. ಇದರ ಬೆನ್ನಲ್ಲೇ ವಲಸಿಗ ಸಚಿವರು ಕೂಡ ತಮ್ಮ ವಿರುದ್ಧ ಕೂಡ ಷಡ್ಯಂತ್ರ ನಡೆದಿದೆ. ಯಾವುದೇ ಗಳಿಗೆಯಲ್ಲೂ ಕೂಡ ಇವರು ಬೇರೆ ಬೇರೆ ದೇಶಗಳಲ್ಲಿ ಫೇಕ್ ಐಡಿಯನ್ನು ಇಟ್ಕೊಂಡು ಯೂಟ್ಯೂಬ್ಗಳಲ್ಲಿ ಸಿಡಿಗಳನ್ನ ಅಪ್ಲೋಡ್ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಇದನ್ನ ತನಿಖೆಗೆ ವಹಿಸಿದ್ರೆ ಭಯ ಬೀಳ್ತಾರೆ, ಆಗ ಎಲ್ಲರೂ ಕೂಡ ತಣ್ಣಗಾಗ್ತಾರೆ ಅಂತ ಹೇಳಿ ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರಿಗೆ ಒತ್ತಡವನ್ನು ಹಾಕಿದ್ದಾರೆ. ಈ ಒತ್ತಡದ ಹಿನ್ನೆಲೆಯಲ್ಲಿ ಸರ್ಕಾರ ಕೂಡ ಎಲ್ಲ ಒಂದ್ ಕಡೆ ಈ ಮುಂದಿನ ದಿನಗಳಲ್ಲಿ ಈ ಸರ್ಕಾರಕ್ಕೆ ಅತಿ ದೊಡ್ಡ ಏನು ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ ಮತ್ತು ಇಮೇಜ್ ಕೂಡ ಡ್ಯಾಮೇಜ್ ಆಗುವ ಸಾಧ್ಯತೆ ಇದೆ. ಮುಂದೆ ಚುನಾವಣೆಯಲ್ಲೂ ಕೂಡ ಇದು ರಿಫ್ಲೆಕ್ಟ್ ಆಗುವ ಸಾಧ್ಯತೆ ಇದೆ ಎಂಬ ಆತಂಕ ಕೂಡ ಕಾಡಿದೆ. ಈ ಎಲ್ಲ ಕಾರಣಕ್ಕಾಗಿ ಈಗಾಗಲೇ CID ತನಿಖೆಗೆ ಸಂಬಂಧಪಟ್ಟಾಗ ಎಲ್ಲ ರೀತಿಯ ಸಿದ್ಧತೆಯನ್ನು ಸರ್ಕಾರ ರೆಡಿ ಮಾಡಿಕೊಂಡಿರುವಂತದ್ದು. ಯಾವುದೇ ಗಳಿಗೆಯಲ್ಲಿ CID ತನಿಖೆಗೆ ವಹಿಸುವ ಸಂಬಂಧಪಟ್ಟಾಗೆ ಮಹತ್ವದ ಆದೇಶವನ್ನು ಸರ್ಕಾರ ಹೊರಡಿಸಲಿದೆ ಅಂತ ಹೇಳಲಾಗ್ತಿದೆ. Harish Nagaraj.
Thank you so much Patel ರೇ, ಈ ಕ್ಷಣದ ಮಾಹಿತಿ ಅಪ್ಡೇಟ್ ಮಾಡಿದ್ದಕ್ಕೆ.
Back Balachandra Jarkiholi ಅವರ ಪ್ರಕಾರ 1+3+4, Ramesh Jarkiholi ಅವರ ಪ್ರಕಾರ 2+3+4 ಷಡ್ಯಂತ್ರ. ಇನ್ನು 2+4+3 ನನಗೆ ಗೊತ್ತಿಲ್ಲ ಅಂತ ಬಸವರಾಜ ಬೊಮ್ಮಾಯಿ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ನಂಬರ್ 1 ಇರ್ತಾರೆ, ಅದರ ಹಿಂದೆ 3 ಜನ ಅದಾರು, ಅದರ ಹಿಂದೆ 4 ಜನ ಅದಾರು. ಅವ್ರ ಹೆಸರು ನಿಮ್ಗೆ ಈಗ ಕನ್ಫರ್ಮ್ ಮಾಡಲಿ, ಯಾಕಂದ್ರೆ ನನಗೆ ಇನ್ನೂ ಅವ್ರ ಎವಿಡೆನ್ಸ್ ಸಿಗಬೇಕಂದ್ರೆ 15 ದಿವಸ ಬೇಕಾಗುತ್ತೆ. 1, 4, 3 ಹಿಂಗೆಲ್ಲ ಒಂದು ಟೀಮಾಗಿ ವರ್ಕ್ ಮಾಡಿದೆ. ನಾನು ಮುಗಿದ ನಂತರ ತಾವೆಲ್ಲ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಒಂದು ಮಹಿಳೆ ಹಿಂದೂ 4 ಜನ ಅದಾರೆ, 4 ಜನ ಹಿಂದೂ ಮತ್ತು 3 ಜನ ಒಂದು ಟೀಮ್ ಇದೆ. ಸೊ ಅದಕ್ಕೋಸ್ಕರ 15 ಕೋಟಿ ದುಡ್ಡು ಖರ್ಚು ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಎಲ್ಲ ಮಾಧ್ಯಮದಲ್ಲಿ ತಂದು ಎಲೆಕ್ಟ್ರಾನಿಕ್ ಪ್ರಿಂಟ್ ಮೀಡಿಯಾ ತಂದು ಇದರ ಉದ್ದೇಶ ಇಷ್ಟೇ ಇತ್ತು ಅಂದರೆ ramesh jarkiholi ಅವ್ರನ್ನ ಕುಟುಂಬನ ಹೆಸರು ರಾಜ್ಯ ತುಂಬ ಹಾಳು ಮಾಡಬೇಕು, ಅವ್ರನ್ನ ಮಂತ್ರಿಗಿರಿ ತೆಗಿಬೇಕಂತೇಳಿ ಏಕೈಕ ಉದ್ದೇಶದಿಂದ ಈ CD release ಮಾಡಿದ್ದಾರೆ.
ಈ CD 100% ನಕಲಿ. ಈ CDಯಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ನನ್ನನ್ನು ರಾಜಕೀಯ ಏಳಿಗೆ ಸಹಿಸದ ಜನರು 2+3+4 ನಮ್ಮ ಸೋದರ ಹೇಳಿದಂಥ ಮಾತಿಗೆ ಇವತ್ತಿಗೂ ಬದ್ಧದೇನೆ ಮತ್ತು ಮುಂದಿನ ನಿರ್ಣಯ ಬಾಲಚಂದ್ರ ಜಾರಕಿಹೊಳಿ ನಿರ್ಣಯ ತಗೋಕೆ ಬದ್ಧದೆ ನಾನು. ಒಂದು ಅವ್ರು ಹೇಳಿದ ಒಂದೊಂದು ಶಬ್ದಕ್ಕೆ ನಾನು ಬದ್ಧದೇನೆ. ಅವ್ರು ಏನು ನಿರ್ಣಯ ತಗೋತಾರೆ, ಅವ್ರು ಯಾವ ಎನ್ಕ್ವೈರಿ ಕೊಡ್ದಾಗ ನಾನು ಸಹಿ ಮಾಡಲಿಕ್ಕೆ ಸಿದ್ಧದೇನೆ. ಆದರೆ ನಾನು ಅಪರಾಧ ಸ್ಥಾನ ನಿಲ್ಲಿಸೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ. ಯಾಕಂದ್ರೆ ಅಪರಾಧ ಸ್ಥಾನ ಅಂದ್ರೆ ಅವ್ರು ಮಾಡಿದ, ನಾ ಅಪರಾಧಿ ಅಲ್ಲ, ನಾನು ನಿರಪರಾಧಿ.
ramesh jarkiholi ಅವರು ಹೇಳಿದ್ದಾರೆ 2+3+4 ಅಂತ. ಏನ್ ಸರ್ ಆ ಸೂತ್ರ? ಆ ಸೂತ್ರನಾದ್ರೂ ಬಗೆಹರಿಸಕ್ಕೇನಾದ್ರೂ ತನಿಖೆ ಕೊಡ್ತೀರಾ ಅಂತ ಇವತ್ತು ramesh jarkiholi ಅವರು ಕೂಡ ಪ್ರೆಸ್ ಮೀಟ್
ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ದಾರೆ ಅದನ್ನು. ನಾನು ಗೊತ್ತಿಲ್ಲ, ನಾನು ವಿಚಾರಣೆ ಮಾಡ್ತೀನಿ
ನೋಡು.
ಬಾಲಚಂದ್ರ ಜಾರಕಿಹೊಳಿ ಏನ್ ಹೇಳಿದ್ರು ಅದನ್ನೇ ಪುನರುಚ್ಚಾರ ಮಾಡಿದ್ದಾರೆ ಸರ್.
ಏನಂತ.
ಬಾಲಚಂದ್ರ ಜಾರಕಿಹೊಳಿ ಅದನ್ನೇ ಹೇಳಿದ್ರು, ಈಗ ramesh jarkiholi ಕೂಡ ಅದನ್ನೇ ಹೇಳಿದ್ದಾರೆ.
ಸರಿ, ನಾನು ಅದನ್ನು ವಿಚಾರಣೆಯನ್ನು ಮಾಡ್ತೀನಿ.
ACB ಅವರು ಶಾಕ್ ಕೊಟ್ಟಿದ್ದಾರೆ. ಯಾಕೆಂದ್ರೆ ಬೆಳ್ಳಂಬೆಳಗ್ಗೆ 11 ಜಿಲ್ಲೆಗಳ 28 ಕಡೆ ACB ಅವರು ದಾಳಿ ಮಾಡಿದ್ರು. 9 ಅಧಿಕಾರಿಗಳ ಮನೆ ಮತ್ತು ಕಚೇರಿ ಮೇಲೆ ದಾಳಿ ಮಾಡಿದ್ದಾರೆ. ಎಲ್ಲೆಲ್ಲಿ? ಬೆಂಗಳೂರು, ಚಿಕ್ಕಬಳ್ಳಾಪುರ, ಮೈಸೂರು, ದಾವಣಗೆರೆ, ಬೆಳಗಾವಿ, ಯಾದಗಿರಿಯಲ್ಲಿ ರೇಡ್. Breaking news. ಬಿದ್ರು ಭ್ರಷ್ಟ ಅಧಿಕಾರಿಗಳು ಬಲೆಗೆ. 11 ಜಿಲ್ಲೆಗಳ 28 ಕಡೆ ACB ದಾಳಿ, 9 ಅಧಿಕಾರಿಗಳ ಮನೆ ಕಚೇರಿ ಮೇಲೆ ದಾಳಿ. ಬೆಂಗಳೂರು, ಚಿಕ್ಕಬಳ್ಳಾಪುರ, ಮೈಸೂರು, ದಾವಣಗೆರೆ, ಬೆಳಗಾವಿ, ಯಾದಗಿರಿ ಅಧಿಕಾರಿಗಳ ಮನೆ ಮತ್ತು ಕಚೇರಿಗಳಲ್ಲಿ ಶೋಧ ನಡೆಸ್ತಾ ಇದ್ದಾರೆ. ಯಾರ್ಯಾರು ಅಂತ ತೋರಿಸ್ಬಿಡ್ತೀನಿ. ಯಾದಗಿರಿಯಲ್ಲಿ ACB ಅಧಿಕಾರಿಗಳು ದಾಳಿ ಮಾಡಿದ್ರು. ಎಲ್ಲಿ ಅಂದ್ರೆ KEB ಲೆಕ್ಕಾಧಿಕಾರಿ, ಅವರ ಹೆಸರು ರಾಜು ಪತ್ತಾರ್ ಅಂತ. ಅವ್ರ ಮನೆ ಮೇಲೆ ರೇಡ್ ಆಯ್ತು. ಮೊದಲನೇ ದೃಶ್ಯ ನೋಡ್ತಾ ಇದ್ದೀರಿ. ಮನೆಯೊಳಗೆ ಎಂಟ್ರಿ ಕೊಟ್ಟು ಫುಲ್ ರೇಡ್ ಮಾಡಿ ಓಹೋ ಬ್ಯಾಗ್ ಬ್ಯಾಗ್ ಇಟ್ಲೆ ಎತ್ಕೊಂಡ್ಬರ್ತಾ ಇದ್ದಾರೆ. ಇನ್ನು ಅಲ್ಲಿ ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಯಾದಗಿರಿ ನಗರದ ಸಹರಾ ಕಾಲೋನಿಯಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ. ಇನ್ನು ಮಧ್ಯದ ದೃಶ್ಯ ಅದು ಮಂಡ್ಯದಲ್ಲಿ ACB ಅಧಿಕಾರಿಗಳು ದಾಳಿ ಮಾಡಿದ್ರು. ಮೈಸೂರಿನ RTO ಕಚೇರಿಯಲ್ಲಿ FDA first division assistant, ಅದು FDA ಆಗಿದ್ದಾರಂತೆ. ಸಾರಿಗೆ ನೌಕರ ವಿ ಚನ್ನವೀರಪ್ಪ ಮನೆ ಮೇಲೆ ACB raid ಮಾಡಿದ್ರು. ಮಂಡ್ಯದ ಕೊಂಪು ನಗರದಲ್ಲಿ ಅವ್ರ ಮನೆ ಇದೆ. ಸ್ವಂತ ಗ್ರಾಮ ಅಲಕೆರೆ ಮೇಲೂ ಕೂಡ ಅಲ್ಲೂ ಕೂಡ ಮನೆ ಇದೆ, ಅಲ್ಲೂ ಕೂಡ ACB ದಾಳಿ ಮಾಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇನ್ನು ಮೂರನೇ ದೃಶ್ಯ ಬೆಳಗಾವಿ ಉಪ ವಿದ್ಯುತ್ ಪರಿವೀಕ್ಷಕ ಹಣಮಂತ ಚಿಕ್ಕಣ್ಣನವರ್ ಅವ್ರ ಮನೆ ಮೇಲೆ ರೇಡ್ ಮಾಡಿದ್ದಾರೆ. ಮನೆ ಮತ್ತು ಕಚೇರಿ ಎರಡು ಕಡೆಯೂ ಕೂಡ ದಾಳಿ ಮಾಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಚನ್ನಮ್ಮ ನಗರ ಅಲ್ಲಿದೆ ಅವ್ರ ಮನೆ, ಕಚೇರಿ, ಅಪಾರ್ಟ್ಮೆಂಟ್ ಎಲ್ಲ ಕೂಡ ಶೋಧ ನಡೀತಾ ಇದೆ. ಜಮಖಂಡಿ ತಾಲೂಕಿನ ಗೋಲಭಾವಿ ತೋಟದಲ್ಲೂ ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಇದು ಮೂರು ಕಡೆ, ಯಾದಗಿರಿ, ಮಂಡ್ಯ ಮತ್ತು ಬೆಳಗಾವಿ. ಇನ್ನು ಚಿಕ್ಕಬಳ್ಳಾಪುರ, ಕೋಲಾರದಲ್ಲೂ ಕೂಡ ACB raid ಮಾಡಿದ್ರು. ನಿರ್ಮಿತಿ ಕೇಂದ್ರದ ಪ್ರಾಜೆಕ್ಟ್ ಡೈರೆಕ್ಟರ್ ಕೃಷ್ಣೇಗೌಡರ ಅವರ ಮನೆ ಅಲ್ಲೂ ಕೂಡ ರೇಡ್ ಆಯಿತು. ಕೋಲಾರದಲ್ಲಿ ಅವ್ರ ಮನೆ ಇದೆ, ಅಂದರೆ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಕಚೇರಿ ಮೇಲೂ ಕೂಡ ದಾಳಿ ಮಾಡಿದ್ರು. SP ಕಲಾ ಕೃಷ್ಣಮೂರ್ತಿ ನೇತೃತ್ವದಲ್ಲಿ ದಾಳಿ ನಡೆಸಿದ್ರು, ಪರಿಶೀಲನೆ ಮಾಡ್ತಿದ್ದಾರೆ. ಇನ್ನು ಮಧ್ಯದ ದೃಶ್ಯ ದಾವಣಗೆರೆ, ಅಲ್ಲೂ ಕೂಡ ACB ಅಧಿಕಾರಿಗಳು ರೇಡ್ ಆಯಿತು. Deputy director factories boileries KM Pratham ಅವ್ರ ಮನೆ ಮೇಲೆ ಕಚೇರಿಯಲ್ಲೂ ಕೂಡ ಶೋಧ ಮಾಡಿಸಿದ್ದಾರೆ. ಇನ್ನು ಬೆಂಗಳೂರಿನ ನಾಗಶೆಟ್ಟಿ ಹಳ್ಳಿಯಲ್ಲಿ ಅವ್ರ ಮನೆ ಇದೆ. ಸಂಜಯ್ ನಗರದ ಸಹೋದರನ ಮನೆ ಇದೆ. ದಾವಣಗೆರೆಯ ಕಚೇರಿ ಮೇಲೆ ಕೂಡ ದಾಳಿ ಮಾಡಿದ್ರು, ಪರಿಶೀಲನೆ ಮಾಡಿದ್ರು. ಮೂರನೇ ದೃಶ್ಯ ಅದು ಮೈಸೂರು ACB ಅಧಿಕಾರಿಗಳು ದಾಳಿ ಮಾಡಿದ್ದು. ಚೆಸ್ಕಾಂ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಮುನಿ ಗೋಪಾಲ್ ರಾಜು ಅವರ ಹೆಸರು, ಅವ್ರ ಮನೆ ಮೇಲೆ ಕೂಡ ರೇಡ್ ಆಯಿತು. ಗೋಕುಲಂ ಬಡಾವಣೆಯಲ್ಲಿ ಅವ್ರ ಮನೆ ಇದೆ. ಮನೆಯಲ್ಲಿ ಹಣ, ಚಿನ್ನಾಭರಣ, ಓಹೋ ಕಂತ ಕಂತೆ ಸಿಕ್ಕಿದೆಯಂತೆ, ಎಲ್ಲ ಪರಿಶೀಲನೆ ಮಾಡ್ತಿದ್ದಾರೆ. ಇನ್ನು ಬೆಂಗಳೂರಿಗೆ ಬರೋಣ. ಬೆಂಗಳೂರಲ್ಲೂ ಕೂಡ ACB ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. BBMP town planning junior engineer Subrahmanya ಅಂತ ಅವರ ಹೆಸರು, ಅವರ ಮನೆ ಮೇಲೆ ACB raid ಮಾಡಿದ್ರು, ಪರಿಶೀಲನೆ ನಡೆಸ್ತಿದ್ದಾರೆ. ಮನೆಯಲ್ಲಿ ಚಿನ್ನಾಭರಣ ಮತ್ತು ಆಸ್ತಿ ಪತ್ತೆಯಾಗಿದೆ, ದಾಖಲೆಗಳನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ಇನ್ನು ಮಗದೊಂದು ಕಡೆ BMTF inspector Victor Simon ಮನೆ ಮೇಲೂ ಕೂಡ ACB ಅಧಿಕಾರಿಗಳು ರೇಡ್ ಮಾಡಿದ್ದಾರೆ, ಪರಿಶೀಲನೆ ನಡೆಸ್ತಾ ಇದ್ದಾರೆ. ಹೆಂಗಿದೆ ನೋಡಿ ದೊಡ್ಡ ದೊಡ್ಡ ಬಂಗ್ಲೆಗಳು. ಕಸವನಹಳ್ಳಿಯಲ್ಲಿರೋ ಮನೆ, ಮೈಸೂರಿನ ತಂದೆ ಹಾಗೂ ಮಾವನ ಮನೆ, ಎಲ್ಲ ಕಡೆ ಕೂಡ ರೇಡ್ ಮಾಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಹಾ, ಇವ್ರ ಮನೆಗಳೆಲ್ಲ ಒಳ್ಳೆ ಸ್ಟಾರ್ ಹೋಟ್ಲ್ ಇದ್ದಂಗಿದೆ. ಕಂತೆ ಕಂತೆ ನೋಟು, ಕೆಜಿಗಟ್ಟಲೆ ಚಿನ್ನ, ಕೆಜಿಗಟ್ಟಲೆ ಬೆಳ್ಳಿ, ಇದೆಲ್ಲ ACBಗಳು ಅವರೇ ಶಾಕ್ ಆಗ್ಬಿಟ್ಟಿದ್ದಾರೆ ತುಂಬ ಕಡೆ. ಯಾಕೆಂದ್ರೆ ಅಷ್ಟು ಸಿಗ್ತಾ ಇದೆ. ಯಾವುದೋ ಒಂದು ಐಷಾರಾಮಿ ಬಂಗಲೆ ಅಂದ್ಬಿಡ್ಬೇಕು, ಅಫ್ಕೋರ್ಸ್ ಹಂಗೆ ಇದೆ ಅದು. ಅದು BBMP town planning engineer, junior ಇಂಜಿನಿಯರ್ಗಳು. ಓಹೋಹೋ, ಎಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕ್ರೈಮ್ ಬ್ಯೂರೋ ಇಂದ ನನ್ನ ಸಹೋದ್ಯೋಗಿ ಮುನಿರಾಜು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Muniraju.
Good morning Harish.
ಏನ್ ಅನ್ಕೊಂಡಿದ್ರು ಅದು ಸಿಗ್ತಾ ಇದೆ. ಅಂದ್ರೆ ಇವರು ಅಕ್ರಮ ಆಸ್ತಿ ಗಳಿಕೆ ಮಾಡಿದ್ದಾರೆ ಅಂದ್ರೆ ಹೌದು ಅನಿಸ್ತಾ ಇದೆ ದೃಶ್ಯ ನೋಡ್ತಿದ್ರೆ ಅಲ್ವಾ?
ಖಂಡಿತ ಹರೀಶ್, ಇವತ್ತು ಬೆಳಗ್ಗೆ ಸುಮಾರು ಒಂದು 9 ಅಧಿಕಾರಿಗಳ ಮನೆ ಮೇಲೆ ಎಸಿಬಿ ದಾಳಿಯಾಗಿದೆ. ರಾಜ್ಯದ 11 ಜಿಲ್ಲೆಗಳಲ್ಲಿ 28 ಕಡೆಗಳಲ್ಲಿ ದಾಳಿಯಾಗಿ ಈಗಾಗಲೇ ಸರ್ಚ್ ಅನ್ನ ಎಸಿಬಿ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಆದಾಯಕ್ಕೂ ಮೀರಿ ಒಂದು ಅಧಿಕ ಆಸ್ತಿ ಗಳಿಕೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಒಂದು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಎಸಿಬಿ ಅಧಿಕಾರಿಗಳು ಈ ಒಂದು ರೈಡ್ ಅನ್ನ ಕಂಡಕ್ಟ್ ಮಾಡಿದ್ದಾರೆ. ಸುಮಾರು 9 SP ಮಟ್ಟದ ಅಧಿಕಾರಿಗಳು ಈ ಒಂದು ದಾಳಿಯಲ್ಲಿ ಭಾಗಿಯಾಗಿದ್ದು 52 ಸಿಬ್ಬಂದಿಗಳಿಗೂ ಹೆಚ್ಚು ಸಿಬ್ಬಂದಿ ಒಂದು ರೈಡ್ ಅನ್ನು ಮಾಡ್ತಿರುವಂತದ್ದು. ಮತ್ತೆ ಮನೆಗಳಲ್ಲಿ ಅಪಾರ ಪ್ರಮಾಣದ ಚಿನ್ನಾಭರಣ ಮತ್ತೆ ನಗದು ಹಣವನ್ನ ಸಹ ಈಗಾಗಲೇ ಪತ್ತೆ ಮಾಡಿದ್ದಾರೆ. ಹಾಗೂ ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟಂತೆ ಕೆಲವು ಕಡತಗಳನ್ನು ಸಹ ಒಂದು ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಮತ್ತೆ ಈ ಒಂದು ದಾಳಿ ವೇಳೆ ಅವರ ಮನೆಗಳನ್ನು ನೋಡಿದ್ರೆ ಭವ್ಯ ಬಂಗಲೆಗಳಂತೆ ಕಾಣ್ತಿದೆ. ಸರ್ಕಾರಿ ಅಧಿಕಾರಿಗಳಾಗಿ ದೊಡ್ಡ ಮಟ್ಟದ ಒಂದು ಮನೆಗಳು ಸಹ ಕಟ್ಟಿರುವಂತದ್ದು ಮತ್ತೆ ಒಂದು ಅಪಾರ ಆಸ್ತಿ ಪಾಸ್ತಿಗಳು ಸಹ ಪತ್ತೆಯಾಗಿರೋದ್ರಿಂದ ಅಧಿಕಾರಿಗಳು ಎಲ್ಲಾ ಕಾಗದ ಪತ್ರಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ Harish.
Right, thank you so much Muniraju ಈ ಕ್ಷಣದ ಮಾಹಿತಿಗಾಗಿ. ಬೈಜೂಸ್ ಯಂಗ್ ಜೀನಿಯಸ್ ಅಂದ ತಕ್ಷಣ News18 Kannada ಗೊತ್ತಾಗುತ್ತೆ. ಅಫ್ಕೋರ್ಸ್ News18 ಕನ್ನಡದ ಒಂದು ದೊಡ್ಡ ಅಭಿಯಾನ ಇದು. ಮಕ್ಕಳ ಪ್ರತಿಭೆಯ ಅನಾವರಣಕ್ಕೆ ಒಂದು ಉತ್ತಮ ವೇದಿಕೆ News18 ಕನ್ನಡದಲ್ಲಿ. ದೇಶದ ಹಲವು ಕ್ಷೇತ್ರಗಳ ಮಕ್ಕಳು ಅವರ ಪ್ರತಿಭೆಯ ಅನಾವರಣ ಈ ವೇದಿಕೆಯಲ್ಲಿ ಆಗ್ತಾ ಇದೆ. ಪ್ರತಿ ಶನಿವಾರ ಅದ್ಭುತ ಟ್ಯಾಲೆಂಟ್ ಶೋ ರಾತ್ರಿ 8 ಗಂಟೆಗೆ ಪ್ರಸಾರ ಆಗುತ್ತೆ. ಬೈಜೂಸ್ ಯಂಗ್ ಜೀನಿಯಸ್ನ ಆ ಚಿಣ್ಣರ ಸಾಧನೆಯ ಒಂದು ಹೈಲೈಟ್ಸ್ ಇಲ್ಲಿದೆ.
ನಾನು ಆನಂದ್ ನರಸಿಂಹನ್, ನಿಮ್ಮ ಹೋಸ್ಟ್, ನಿಮ್ಮ ಸಂಗಾತಿ ಮತ್ತೆ ಈ ಅನನ್ಯ ಪಯಣದಲ್ಲಿ ನಿಮ್ಮ ಸೂತ್ರಧಾರ. ಬನ್ನಿ ಭೇಟಿಯಾಗೋಣ ಬಂಗಾಳದ ಉತ್ತರ ಪಾಡದಿಂದ ಸೂಪರ್ ಟ್ಯಾಲೆಂಟೆಡ್ ಅನಿರ್ಬಾನ್ ರಾಯ್ ಅವರನ್ನು.
ಅನಿರ್ಬಾನ್, ದಿವಸಕ್ಕೆ ನೀವು ಎಷ್ಟು ಗಂಟೆ ರಿಹರ್ಸ್ ಮಾಡ್ತೀರಿ?
ಬೆಳಗ್ಗೆ 4 ಗಂಟೆ ಮತ್ತೆ ಸಂಜೆ 2 ಗಂಟೆ.
ಹಾರ್ಡ್ ವರ್ಕ್ ಇಲ್ಲದೆ ಜೀನಿಯಸ್ ನನ್ಗನ್ಸಲ್ಲ ಸಾಧ್ಯ ಅಂತ.
ಸಾಧ್ಯವಿಲ್ಲ.
ভুলবি কি রে হায় ও সেই চোখের দেখা, প্রাণের কথা সে কি ভোলা যায়।
ಮಜಾ ಬಂತು.
ನನ್ನ ಒಂದು ವರ್ಕ್ಶಾಪ್ ಇದೆ, ಅದನ್ನು ನಾನು DNT lab ಅಂತ ಕರಿತೀನಿ, ಡಿಸೈನ್ ಅಂಡ್ ಟೆಕ್ನಾಲಜಿ.
ನೀವು ಏನೇನ್ ಮಾಡ್ತೀರಾ?
ನಾನು ಹಲವಾರು ವಸ್ತು ಮಾಡಿದ್ದೀನಿ.
ಹಾ
ನೋಡಿ, ನಮ್ಮಲ್ಲಿ ಈ UV killer ಇದೆ, ನಾನೊಂದು ಏರ್ ಪ್ಯೂರಿಫೈಯರ್ ಕೂಡ ಮಾಡಿದ್ದೀನಿ, ಮತ್ತೆ ಒಂದು ಸ್ಟಿಕ್ ಫಾರ್ ಬ್ಲೈಂಡ್ ಕೂಡ ಮಾಡಿದ್ದೀನಿ.
ಹಾ ಹಾ
ನಾವು ಬ್ಲೈಂಡ್ ಸ್ಕೂಲ್ಸ್ಗೆ ಪ್ರಾಮಿಸ್ ಮಾಡಿದ್ದೀವಿ, ಇದು ಪೂರ್ತಿ ತಯಾರಾದಾಗ ಮತ್ತೆ ಮ್ಯಾನುಫ್ಯಾಕ್ಚರ್ ಆದ್ಮೇಲೆ ಆಗ ನಾವು ಉಚಿತವಾಗಿ ಈ ಸ್ಟಿಕ್ಸ್ ಕೊಡ್ತೀವಿ. ಇದರಿಂದ ಅವರು ಖುಷಿ ಪಡಬಹುದು.
ಸೂಪರ್ Super super.
ನಂಗೆ ಹೆಮ್ಮೆ ಇದೆ ಶೌರ್ಯನ ಮೇಲೆ, ಯಾಕೆಂದ್ರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇವರು ಇತರರ ಬಗ್ಗೆ ಯೋಚಿಸಿ ಇನೋವೇಟ್ ಮಾಡ್ತಿದ್ದಾರೆ. ಬಹುಜನ್ ಹಿತಾಯ್ ಬಹುಜನ್ ಸುಖಾಯ್. So it's great Shaurya, ನಂಗೆ ನಿನ್ ಮೇಲೆ ಹೆಮ್ಮೆ ಇದೆ.
Thank you sir.